ಇಂದು ಹುಕ್ಕೇರಿ ನಗರದ ವಿಶ್ವರಾಜ್ ಭವನದಲ್ಲಿ ಭಾರತೀಯ ಜನತಾ ಪಕ್ಷ ಸಭೆ. ಭಾರತೀಯ ಜನತಾ ಪಾರ್ಟಿ ಹುಕ್ಕೇರಿಯಲ್ಲಿ ಭಾರತ ಮಾತೆಯ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿ ಪದಾಧಿಕಾರಿಗಳು ಹಾಗೂ ಬೂತ್ ಅಧ್ಯಕ್ಷರು ಬಿಎಲ್ಎ ಎರಡುಗಳ ಸಭೆ ಹಾಗೂ ಚುನಾವಣೆ ಪೂರ್ವ ತಯಾರಿ ಕುರಿತು ಬಿಜೆಪಿ ಪಕ್ಷದ ಅಧಿಕೃತ ಅಭ್ಯರ್ಥಿಯಾದ ಅಣ್ಣಾ ಸಾಹೇಬ್ ಜೊಲ್ಲೆ ಇಂದು ಪದಾಧಿಕಾರಿಗಳೊಂದಿಗೆ ಸಭೆಯನ್ನ ನಡೆಸಿ ಮಾಧ್ಯಮದವರೊಂದಿಗೆ ಮಾತನಾಡಿ, ದೇಶಾದ್ಯಂತ ಪ್ರಧಾನಮಂತ್ರಿಗಳಾದ ಶ್ರೀ ನರೇಂದ್ರ ಮೋದಿ ಅವರ ನೇತೃತ್ವದ ಭಾರತೀಯ ಜನತಾ ಪಕ್ಷದ ಜನಪರ ಆಡಳಿತಕ್ಕೆ ಜನಮನ್ನಣೆ ಈಗಾಗಲೇ ಸಿಕ್ಕಿದ್ದು, ಕರ್ನಾಟಕದಲ್ಲೂ ಈ ಬಾರಿ ಕಮಲಪಡೆ ಐತಿಹಾಸಿಕ ಗೆಲುವು ಸಾಧಿಸುವ ವಿಶ್ವಾಸವಿದೆ. ಕೇಂದ್ರ ಸರ್ಕಾರದ ಜನಪರ ಯೋಜನೆಗಳು ಮತ್ತು ನಮ್ಮ ಪಕ್ಷದ ಕಾರ್ಯಕರ್ತರ ಸಂಘಟನಾತ್ಮಕ ಹಾಗೂ ಹುಕ್ಕೇರಿ ಭಾಗದ ಜನರು ಸ್ಪಂದನೆ ನೀಡುತ್ತಾರೆ ಎಂದು ಮಾಧ್ಯಮದೊಂದಿಗೆ ಅಣ್ಣಾ ಸಾಹೇಬ್ ಜೊಲ್ಲೆ ಮಾತನಾಡಿದರು. ಈ ಸಂದರ್ಭದಲ್ಲಿ ಹುಕ್ಕೇರಿ ಮತಕ್ಷೇತ್ರ ಶಾಸಕರಾದ ನಿಖಿಲ್ ಕತ್ತಿ, ಪೃಥ್ವಿ ಕತ್ತಿ, ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಪ್ರಭಾರಿಗಳು ಹಾಗೂ ಬೆಳಗಾವಿ ದಕ್ಷಿಣ ಶಾಸಕರಾದ ಶ್ರೀ ಅಭಯ್ ಪಾಟೀಲ್, ಜಿಲ್ಲಾಧ್ಯಕ್ಷರಾದ ಶ್ರೀ ಸತೀಶ್ ಅಪ್ಪಾಜಿಗೋಳ್, ಮಾಜಿ ಜಿಲ್ಲಾಧ್ಯಕ್ಷರಾದ ಡಾಕ್ಟರ್ ರಾಜೇಶ್ ನೇರ್ಲಿ, ಮಂಡಳಿ ಅಧ್ಯಕ್ಷರು ರಾಚಯ್ಯ ಹಿರೇಮಠ್, ಸಂಗಮ್ ಶುಗರ್ ಅಧ್ಯಕ್ಷರು ರಾಜೇಂದ್ರ ಪಾಟೀಲ್, ಬೆಳಗಾವಿ ವಿಭಾಗ ಪ್ರಚಾರಿ ಚಂದ್ರಶೇಖರ್ ಕವಟಗಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಅಮೃತ್ ಕುಲಕರ್ಣಿ, ಜಿಲ್ಲಾ ಖಜಾಂಜಿ ಅಭಯ್ ಮಾನ್ವಿ, ಸದಾಶಿವ್ ಹಳಿಂಗಳಿ, ರಾಜು ಮುನ್ನೋಳಿ, ಗುರುರಾಜ್ ಕುಲಕರ್ಣಿ, ಬಾಬು ಮುಗೆನ್ನವರ್, ಸಂಜು ಬಸ್ವಾಡಿ ಹಾಗೂ ಅನೇಕ ಬಿಜೆಪಿ ಮುಖಂಡರು ಹಾಗೂ ಕಾರ್ಯಕರ್ತರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು. ಸತ್ಯದ ಧ್ವನಿ ಪ್ರತಿಕ್ಷಣವೂ ನಿಮ್ಮೊಂದಿಗೆ. Bureau report Sunil Lalge, C L nine Kannada news, Hukkeri.
ಹಾಗೆ ಅಭ್ಯರ್ಥಿಯನ್ನು ಘೋಷಣೆ ಮಾಡಿದ ನಂತರ ಅಭಯ್ ಪಾಟೀಲ್ಜಿಯವರ ಒಂದು ಈ ಉಸ್ತುವಾರಿ ವಹಿಸಿದ ನಂತರ ಪ್ರತಿ ಮತಕ್ಷೇತ್ರದಲ್ಲಿ ಹೋಗಿ ಬೂತ್ ಮಟ್ಟದ ಅಧ್ಯಕ್ಷರು, ಬೂತ್ ಮಟ್ಟದ ಕಾರ್ಯಕರ್ತರು ಮತ್ತು ನಮ್ಮ ಭಾರತೀಯ ಜನತಾ ಪಕ್ಷದಲ್ಲಿರ್ತಕ್ಕಂಥ ಸಂಘಟನಾ ದೃಷ್ಟಿಯಲ್ಲಿ ಅವರ ಕಾರ್ಯಾಗಾರವನ್ನು ಮಾಡ್ತಾ ಬಂದಿದ್ದಾರೆ. ಈಗಾಗಲೇ ಆರು ಕ್ಷೇತ್ರಗಳಲ್ಲಿ ಮಾಡಿ ಇವತ್ತು ಏಳನೇ ಕ್ಷೇತ್ರ ಹುಕ್ಕೇರಿ ಸಾಯಂಕಾಲ ನಂತರ ಮಾಡಿ ಈ ಪ್ರಕಾರವಾದ ಕಾರ್ಯಾಗಾರವನ್ನು ಮಾಡಿ ಮುಂದಿನ ದಿನಮಾನದಲ್ಲಿ ನಾವು ಚುನಾವಣೆಯ ಯೋಜನೆಗಳನ್ನು ರಚನೆಯನ್ನು ಮಾಡ್ತಾ ಇದ್ದೇವೆ. ಮತ್ತೊಮ್ಮೆ ಕಾರ್ಯಕರ್ತರ ಸಭೆಯನ್ನು ದೊಡ್ಡ ಮಟ್ಟದಲ್ಲಿ ಇನ್ನೂ ಒಂದು ವಾರದಲ್ಲಿ ಮತ್ತು ಪ್ರತ್ಯೇಕ ಮತಕ್ಷೇತ್ರವಾಯಿತು ಜಡ್ ಪಿ ವೈಸ್ ಈಗಾಗಲೇ ಆಗ್ತಕ್ಕಂಥದ್ದು. ಅದರಲ್ಲೂ ಕೂಡ ಕೇಂದ್ರ ಮುಖಂಡರಿರ್ಬೋದು, ರಾಜ್ಯ ಮುಖಂಡರು ಅವರು ಕೂಡ ಈಗಾಗಲೇ ಸೂಚಿಗಳನ್ನು ಕಳಿಸ್ತಾ ಇದ್ದಾರೆ. ಆದರೆ ಚುನಾವಣೆ ನಮ್ಮ ಮೂರನೇ ಹಂತ ಇರೋದ್ರಿಂದ ಹೆಚ್ಚಾಗಿ ಹೆಚ್ಚು ಕೇಂದ್ರ ಕೇಂದ್ರದ ನಾಯಕರು ಮೊದಲನೇ ಮತ್ತು ಎರಡನೇ ಹಂತದಲ್ಲಿ ಅಲ್ಲಿ ಪ್ರಚಾರ ಮುಗಿದು ಆಮೇಲೆ ನಮ್ಮಲ್ಲಿ ಬರ್ತಾರೆ. ಯಾಕಂದ್ರೆ ನಮ್ಗೆ ಇನ್ನೂ ನಲವತ್ತು ನಲವತ್ತೈದು ದಿವಸ ನಲವತ್ತೆರಡು ದಿವಸ ಇನ್ನೂ ನಮ್ಗೆ ಟೈಮ್ ಬರ್ತದೆ. ಆದ ಕಾರಣ ಒಳ್ಳೆಯ ಒಂದು ಪ್ರತಿಸ್ಪರ್ಧೆ, ಒಳ್ಳೆಯ ಒಂದು ಉತ್ಸಾಹದಿಂದ ಜನರು ಭಾರತೀಯ ಜನತಾ ಪಕ್ಷ ಅಭ್ಯರ್ಥಿಗೆ ಮತ್ತೆ ಹಾಕಬೇಕು ಮತ್ತು ನರೇಂದ್ರ ಮೋದಿ ಅವರು ಮತ್ತೊಮ್ಮೆ ಪ್ರಧಾನಮಂತ್ರಿ ಆಗಬೇಕು ಅಂತ ಎಲ್ಲರೂ ಹಾರೈಸ್ತಾ ಇದ್ದಾರೆ. ಏನೋ ಅನ್ಸೋದಿಲ್ಲ ನಮ್ಗೆ. ಆಸ್ it is ನೋಡ್ರಿ, ಅಪೋನೆಂಟ್ ಕ್ಯಾಂಡಿಡೇಟ್ ಅಂದ್ರೆ ಯಾರಾದರೂ ಕಾಂಗ್ರೆಸ್ಸಿಂದ ನಿಲ್ಲೋರಿದ್ರು. ಕಾಂಗ್ರೆಸ್ ವರ್ಸಸ್ ಬಿಜೆಪಿ ಇದೆ. ಬಿಜೆಪಿ ಯಾವಾಗಿದ್ರು ಮೇಲ್ಗೈ ಇದ್ದೇ ಅದೇ. ಅದಕ್ಕೆ ನಿಮ್ಗೆ
ಸರ್, ಮತ್ತೆ ಹುಕ್ಕೇರಿಗೆ ಬರೋದೇ ಇಲ್ಲ ಅಂತಲ್ರಿ ನೀವು, ವಿಸಿಟ ಕೊಡೋದಿಲ್ಲ ಅಂತಾರೆ. ಅಭ್ಯರ್ಥಿ ಐದು ವರ್ಷದಾಗ ಬರೀ ಮೂರು ಸರಿ ನಾಲ್ಕು ಸರಿ ಬಂದು ಹೋಗಿದ್ರಿ.
ಯಾರು ಹೇಳ್ತಾರೆ? ಅಲ್ಲ,
ಆಮೇಲೆ ಬಸವಪ್ರಭು ಅವರು ಬರೀ ಮೂರು ಸರಿ ಬಂದು ಹೋಗಿದಾರು.
ನೀವು ಬಹುತೇಕ ನೀವು ಬಹುತೇಕ ನೀವು ನೀವು ಬಹುತೇಕ ನೋಡಿಲ್ಲ ನೋಡಿಲ್ಲ ಅಂತ ಕಾಣ್ತದ.
ಉಳಿದವ್ರು ಯಾರು ಬಂದೇ ಇಲ್ಲ.
ಮೂರು ಸರಿ
ಆಮೇಲೆ ಯಾವುದೋ ಅಭಿವೃದ್ಧಿ ಕೆಲಸ ಆಗಿಲ್ಲ. ಮಾಡಿದ್ದು ಬರೀ ಒಂದು ನಾಲ್ಕು ಬಸ್ ಸ್ಟ್ಯಾಂಡು, ಒಂದು ಎಲ್ರಿ ನಮ್ಮ ಇದಕ್ಕೆ ಜಿಡ್ರಾ ಕ್ರಾಸ್, ಮೊಸರುಗುಪ್ಪೆ ಕ್ರಾಸ್ ಇಂತಲ್ಲಿ ಮಾತ್ರ ತೋರಿಸ್ತಾರೆ.
ಬಹುತೇಕ ಅಲ್ಲಲ್ಲ, ನೀವು ಅಲ್ಲ ನೀವು ನೀವು ಬಹುತೇಕ ನೋಡಿರ್ಕಿಲ್ಲ ಅಥವಾ ನೀವು ಕೇಳಿರ್ಕಿಲ್ಲ.
ಹುಕ್ಕೇರಿ ಇದ್ರಾಗ್ರಿ
ನೀವೆಲ್ಲ ಊರಿಗೆ ಹೋಗಿ ಕೇಳಿ ಬರೀ. ಪ್ರತಿ ಊರಿಗೆ ಐದು ಲಕ್ಷ ನನ್ನ ಫಂಡ್ ಬಂದದ. ಬಹುತೇಕ ಒಂದು ಎಕ್ಸೆಪ್ಷನ್ ಕೇಸ್ ಇರ್ಬೇಕು ಅನ್ಸ್ತದ. ಪ್ರತಿ ಊರು ಕೂಡ ಐದು ಲಕ್ಷ ಬಂದ್ರೆ ನೀವು ನೋಡಿದ್ದಿಲ್ಲ ಅಂದ್ರೆ ಮತ್ತೊಮ್ಮೆ ಹೋಗಿ ವೀಕ್ಷಣೆ ಮಾಡಿ ಬರ್ಬೋದು.
ಹುಕ್ಕೇರಿಯಲ್ಲಿ ಏನು ಮಾಡಿದಾರೆ ಅಂತ ಹೇಳ್ರಿ ಸರ್.
ಹುಕ್ಕೇರಿಯಲ್ಲಿ ಕೂಡ ಬಸ್ ಸ್ಟ್ಯಾಂಡ್ ಇರ್ಬೋದು, ಏನಾದ್ರೂ ಅಷ್ಟು ನಮ್ಮ ಕಡೆಯಿಂದ ಹೆಚ್ಚು ಫಂಡ್ ಬರುದಿಲ್ಲ. ಎಂ ಪಿ ಫಂಡ್ ಬಿಟ್ಟರೆ ಬೇರೆ ಯಾವುದೋ ಫಂಡ್ ಬರುದಿಲ್ಲ ನಮ್ಮ ಹತ್ರ. ಇಂಡೈರೆಕ್ಟ್ ಆಗಿ ಬರ್ತಿರ್ತದೆ. ಈಗ ಉಜ್ವಲ ಗ್ಯಾಸ್ ಯೋಜನೆ ಇರ್ಬೋದು, ಜಲ್ ಜೀವನ್ ಮಿಷನ್ ಇರ್ಬೋದು, ಈ ಪ್ರಕಾರ ಕೇಂದ್ರ ಸರ್ಕಾರ ಕೇಂದ್ರ ಸರ್ಕಾರದಿಂದ ರಾಜ್ಯ ಸರ್ಕಾರ ಬಂದು ಬರ್ತಿರ್ತದೆ. ಆಮೇಲೆ ನಮ್ಮಲ್ಲಿ ಎರಡೆರಡು ಮೂರು P M G S Y Pradhan Mantri Gram Sadak ಯೋಜನೆ ಪ್ರತಿ ಬಸ್ ಎರಡೆರಡಾಗಲಿ ಮೂರು ಮೂರು ರೋಡ್ ಆಗಿದೆ. ಈ ಪ್ರಕಾರ ನಾವು ಎಂ ಪಿ ಫಂಡ್ ಏನದ ಹುಕ್ಕೇರಿ ಇರ್ಬೋದು, ಸಂಕೇಶ್ವರ ಇರ್ಬೋದು, ನಮ್ಮ ಸಿ ಸಿ ಕ್ಯಾಮ್ರಾಗೂ ಕೂಡ ಹದಿನೈದು ಹದಿನೈದು ಲಕ್ಷ ಕೊಟ್ಟಿದ್ದೆ ನಾನು ಈಗಾಗಲೇ. ಈಗ ಕಾರ್ಯ ಕಾರ್ಯ ಚಾಲು ಚಾಲು ಅದ ಕಾರ್ಯ ನನಗೆ ಇನ್ನೊಂದು ವಾರದಲ್ಲಿ ಉದ್ಘಾಟನೆ ಕೂಡ ಉದ್ಘಾಟನೆ ಅಂತೂ ಮಾಡಕ್ಕೆ ಬರೋದ ಪ್ರಾರಂಭ ಆಗ್ತದೆ. ಯಾಕಂದ್ರೆ ಭಾಳಷ್ಟು ತೆಪ್ಟ ಅದು ಇದು ಆಗೋದ್ರಿಂದ ಶೇರ್ವಾಸಿಯಲ್ಲಿ ಎಲ್ಲ ತಾಲೂಕು ಮಟ್ಟದಲ್ಲಿ ಚಿಕ್ಕೋಡಿ ಇರ್ಬೋದು, ನಿಪ್ಪಾಣಿ ಇರ್ಬೋದು, ಅಥಣಿ ಇರ್ಬೋದು, ಕಾಗವಾಡ ಇರ್ಬೋದು, ಸಂಕೇಶ್ವರ ಇರ್ಬೋದು, ಹುಕ್ಕೇರಿ ಈ ಭಾಗದಲ್ಲಿ ಕೂಡ ಸಿ ಸಿ ಕ್ಯಾಮ್ರಾ ಕೊಟ್ಟಿದ್ದೇನೆ. ಪ್ರತಿ ಬಸ್ ಒಂದೊಂದು ಆಂಬ್ಯುಲೆನ್ಸ್ ಕೂಡ ಕೊಟ್ಟಿದ್ದೇನೆ. ಮತ್ತು ಅದರಲ್ಲಿ ಕೂಡ ಪ್ರತಿ ಊರಿಗೆ ಐದು ಲಕ್ಷ ಅದನ್ನು ಫಂಡ್ನ ಯಾವ್ದಿದ್ರು ಕೂಡ ಕೊಟ್ಟಿದ್ದೇನೆ.
ಪಟ್ಟಸಭೆಗೆ ಬಂದಂತ ನಮ್ಮ ಚಿಕ್ಕೋಡಿ ಮತಕ್ಷೇತ್ರದ ವೀಕ್ಷಕರಾಗಿ ಕಾರ್ಯನಿರ್ವಹಿಸಿದಂಥ ಅಭ ಅಭಯನ ಪಾಟೀಲ್ ಅವರು, ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಅಪ್ಪಾಜಿಗಳವರು, ಹಾಗೆ ನಮ್ಮ ಈ ಸಭೆಗೆ ಬಂದಂಥ ನಮ್ಮ ಚಿಕ್ಕೋಡಿ ಲೋಕಸಭಾ ಎಂ ಪಿ ಆದಂಥ ಅಣ್ಣಸಂದ್ರ ಜೊಲ್ಲೆ ಅವರು, ಮತ್ತು ಇಲ್ಲಿ ಸೇರಿದಂಥ ಉಳಿದ ಬಿಜೆಪಿ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಇಲ್ಲಿ ಸೇರಿದಂಥ ಎಲ್ಲ ಬೂತ್ ಮಟ್ಟದ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ನಮಗೆಲ್ಲ ಗೊತ್ತಿದ್ದಂಗೆ ಈ ಬರುವ ಮೇ ಏಳನೇ ತಾರೀಕಿಗೆ ನಮ್ಮ ಚಿಕ್ಕೋಡಿ ಲೋಕಸಭಾ ಚುನಾವಣೆ ಈಗಾಗಲೇ. ಆ ನಿಟ್ಟಿನಲ್ಲಿ ಇವತ್ತು ಅಭಯನ ಈ ಸಭೆಯನ್ನ ಈ ಸಭೆಯ ವೀಕ್ಷಕರಾಗಿ ಕಾರ್ಯನಿರ್ವಹಿಸಿದ ಅಭ ಅಭಯನ ಪಾಟೀಲ್ ಅವರು, ಹಾಗೆ ಅವರ ಜೊತೆ ಬಂದಂತ ನಮ್ಮ ಚಿಕ್ಕೋಡಿ ಜಿಲ್ಲಾ ಅಧ್ಯಕ್ಷರಾದಂಥ ಅಪ್ಪಾಜಿಗಳವರು.
ಹಾಗೆ ನಮ್ಮ ಈ ಸಭೆಗೆ ಬಂದಂತ ನಮ್ಮ ಚಿಕ್ಕೋಡಿ ಲೋಕಸಭಾ ಎಂ ಪಿ ಆದಂತ ರಂಗಪ್ಪನ ಕೊಲ್ಲೆ ಅವರೇ, ಮತ್ತೆ ಇಲ್ಲಿ ಸೇರಿದಂತ ಯುವಜನ ಬಿಜೆಪಿ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮತ್ತು ನಮ್ಮ ಇಲ್ಲಿ ಸೇರಿದಂತ ಎಲ್ಲ ಬೂತ್ ಮಟ್ಟ ಅಧ್ಯಕ್ಷರು, ಉಪಾಧ್ಯಕ್ಷರು ಮತ್ತು ನಮ್ಮ ಪಕ್ಷದ ಎಲ್ಲ ಕಾರ್ಯಕರ್ತರು, ನಮಗೆಲ್ಲ ಗೊತ್ತಿದ್ದಂಗೆ.
ಭಾರತೀಯ ಜನತಾ ಪಕ್ಷದ ಬೂತ್ ಮಟ್ಟದ ಕಾರ್ಯಕರ್ತರ ಸಭೆಯ ವೇದಿಕೆ ಮೇಲೆ ಆಸೀನರಾದ ಈ ಒಂದು ಲೋಕಸಭಾ ಕ್ಷೇತ್ರಕ್ಕೆ ಪ್ರಭಾರಿ ಆಗಿರ್ತಕ್ಕಂಥ ಬೆಳಗಾವಿ ದಕ್ಷಿಣದ ಜನಪ್ರಿಯ ಶಾಸಕರಾದ ಅಭಯ್ ಪಾಟೀಲ್ ಅವರೇ ಹಾಗೂ ಜಿಲ್ಲೆಯ ಅಧ್ಯಕ್ಷರಾದ ಸತೀಶ್ ಅಪ್ಪಾಜಿ ಅವರೇ, ಈ ಭಾಗದ ಜನಪ್ರಿಯ ಶಾಸಕರಾದ ನಿಖಿಲ್ ಕತ್ತಿಯವರೇ ಹಾಗೂ ಯುವಜನರಾದ ಪೃಥ್ವಿ ಕತ್ತಿಯವರೇ, ಪವನ್ ಕತ್ತಿಯವರೇ ಹಾಗೂ ಮಂಡಳ ಅಧ್ಯಕ್ಷರಾದ ರಾಜಯ್ಯ ಹಿರೇಮಠ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾದ ಹಿಂದುಳಿದ ಮಾಜಿ ಅಧ್ಯಕ್ಷರಾದ ರಾಜೇಶ್ ಬೇಂದ್ರೆ ಅವರೇ, ಸಂಗಮ್ ಶುಗರ್ನ ಅಧ್ಯಕ್ಷರಾದ ರಾಜೇಂದ್ರ ಪಾಟೀಲ್ ಅವರೇ ಹಾಗೂ ಬೆಳಗಾವಿ ವಿಭಾಗದ ಪ್ರಮುಖ ಚಂದ್ರಶೇಖರ್ ಕೌಟಿ ಅವರೇ ಹಾಗೂ ಈ ಜಿಲ್ಲೆಯ ಪ್ರಭಾರಿ ಅಧ್ಯಕ್ಷರಾದ ಅರವಿಂದ್ ಕುಲಕರ್ಣಿ ಅವರೇ, ಸದಾಶಿವ ಹಡೇಕರ್ ಅವರೇ ಮತ್ತು ವೇದಿಕೆ ಮೇಲೆ ಆಸೀನರಾದ ಎಲ್ಲ ಹಿರಿಯರೇ, ಆಗಮಿಸಿದಂಥ ಯಾವತ್ತು ಭಾರತೀಯ ಜನತಾ ಪಕ್ಷ ಹಿರಿಯ ಮುಖಂಡರೇ, ಅಣ್ಣ ತಮ್ಮಂದಿರೇ ಮತ್ತು ಪತ್ರಿಕಾ ಮಾಧ್ಯಮದ ಮಿತ್ರರೇ, ಈಗಾಗಲೇ ಸುಮಾರು ನಾಲ್ಕೈದು ದಿವಸಗಳಿಂದ ಹಿಡಿದು ಪ್ರತಿ ಮತಕ್ಷೇತ್ರವಾಗಿ ಒಂದು ಬೂತ್ ಮಟ್ಟದ ಕಾರ್ಯಾಗಾರವನ್ನು ಈಗಾಗಲೇ ಅಭಯ ಮಾಡ್ತಾ ಇದ್ದಾರೆ. ಬೂತ್ ಮಟ್ಟದ ಅಧ್ಯಕ್ಷರಿರ್ಬೋದು ಅಥವಾ ಬಿ ಎಲ್ ಎ ಟು ಇರ್ಬೋದು, ಇದರ ಮಹತ್ವ ಏನಂತ ಅವರು ತಿಳಿಸ್ಕೊಡ್ತಿರ್ತಾರೆ. ಯಾಕಂದ್ರೆ ಇವತ್ತೇನು ನಾವು ಸಭಾ ಭಾಳ ಕರೆದಿಲ್ಲ ಅಂದ್ರೆ ಬರೀ ಅಧ್ಯಕ್ಷ ಮಾತ್ರ, ಏನೋ ಕಮ್ಯುನಿಕೇಶನ್ ಗ್ಯಾಪ್ ಆಗಿರ್ಬೋದು, ತಾವು ಬಂದಿರ್ಲಿಕ್ಕಿಲ್ಲ. ಆದ್ರೆ ಬಹುತೇಕ ಅಭಯ್ ಪಾಟೀಲ್ ಯಾವ ಪ್ರಕಾರ ಹೇಳ್ತಾರೋ ಈ ಬೂತ್ ಮಟ್ಟದಲ್ಲಿ ನಮ್ದು ಗಟ್ಟಿ ಆದ್ರೆ ಮುಂಬರುವ ಈ ಚುನಾವಣೆ ಅಷ್ಟೇ ಅಲ್ಲ, ವಿಧಾನಸಭಾ ಇರ್ಬೋದು, ಜಿಲ್ಲಾ ಪಂಚಾಯತ್ ಇರ್ಬೋದು, ಇರ್ಬೋದು ಮತ್ತು ಗ್ರಾಮ ಪಂಚಾಯತ್ ಎಲ್ಲದಕ್ಕೂ ಒಂದು ಅನುಕೂಲ ಆಗುವಂತ ಒಂದು ನಮ್ಮ ಎರಡನೇ ಬಾರಿಗೆ ಭಾರತೀಯ ಜನತಾ ಪಕ್ಷ ಕೇಂದ್ರ ಮತ್ತು ರಾಜ್ಯ ಎಲ್ಲ ಒಂದು ಮುಖಂಡರು ಸೇರಿ ನನ್ನನ್ನು ಏನು ಅಭ್ಯರ್ಥಿಯಾಗಿ ಘೋಷಣೆ ಮಾಡ್ತಾರೆ. ಹೋದ ಸಲ ಕೂಡ ಹುಕ್ಕೇರಿಯಿಂದ ನನಗೆ ಹೈಯೆಸ್ಟ್ ಲೀಡ್ ಕೊಟ್ಟು ಕೊಡಲಾಗಿದೆ. ಈ ಸಲನೂ ಕೂಡ ನೀವು ಲೀಡ್ ಕೊಡ್ತೀರ ಅಂತ ವಿಶ್ವಾಸ, ಲೀಡ್ ಕೊಟ್ಟೇ ಕೊಡ್ತೀರಂತ ಈಗಾಗಲೇ ನಮ್ಮ ನಿಖಿಲ್ ಕತ್ತಿ ಇರ್ಬೋದು, ಪೃಥ್ವಿ ಕತ್ತಿ ಮತ್ತು ಪವನ್ ಕತ್ತಿ ಮತ್ತು ರಮೇಶನ ಕತ್ತಿಯವರು ಕೂಡ ಈಗಾಗಲೇ ಎಲ್ಲದನ್ನು ಹೇಳಿದ್ದಾರೆ. ಅವರು ಕೂಡ ಮುಂದಿನ ಸಭೆಯಲ್ಲಿ, ಇವತ್ತು ಯಾವುದೋ ಪೂರ್ವ ನಿಯೋಜಿತ ಕಾರ್ಯಕ್ರಮದ ಅವ್ರು ಬರ್ಲಿಕ್ಕಾಗಲಿಲ್ಲ, ಮುಂದಿನ ಸಭೆಯಲ್ಲಿ ಬರ್ತಾರೆ ಅಂತ ಹೇಳಿದಾರೆ. ಈಗಾಗಲೇ ಅವರು ಏನು ಅರವತ್ತು ವರ್ಷ ಮಾಡಿ ಅದು ಹತ್ತು ವರ್ಷದಲ್ಲಿ ಈಗಾಗಲೇ ಮಾಡಿ ತೋರಿಸ್ತಾರೆ. ಸಂಸದರ ಕೆಲಸ ಅಂದ್ರೆ ಬಹುತೇಕ ಬಹಳಷ್ಟು ಇಂಡೈರೆಕ್ಟ್ ಇರ್ತಾರೆ. ಮತ್ತು ಈ ಒಂದು ಐದು ವರ್ಷ ಪೀರಿಯಡ್ನಲ್ಲಿ ಅಂದ್ರೆ ಒಂದು ವರ್ಷ ಕೋವಿಡ್ ಫ್ಲಡ್, ಎರಡು ವರ್ಷ ಕೋವಿಡ್, ಸುಮಾರು ನಮಗೆ ಬರೀ ಎರಡೇ ವರ್ಷ ಟೈಮ್ ಸಿಕ್ಕಿರ್ಬೋದು ಅನ್ಸ್ತದೆ. ಆದ ಕಾರಣ ಇವತ್ತು ಈ.
ಈಗಾಗಲೇ ಎರಡು ನಮ್ಮಲ್ಲಿ ಹೈವೇ ಬರ್ತದೆ, ಒಂದು ಬಿಜಾ, ಮತ್ತೊಂದು ಆ, ಕೊಲ್ಹಾಪುರ ಮಾಡೋದು ಕಾಕತಿ, ಎರಡೂ ಕೂಡ ಸ್ಯಾಂಕ್ಷನ್ ಈಗಾಗಲೇ ನಡೀತಾ ಇದಾವೆ. ರೈಲ್ವೆ ಮೇಲ್ದರ್ಜೆಗೆ ಇರ್ಬೋದು, ರೈಲ್ವೆ ಸ್ಟೇಷನ್ ಇರ್ಬೋದು, ಇದು ಕೂಡ ಒಂದು ಮೇಲ್ದರ್ಜೆಗೆ ಕೆಲಸ ಕಾರ್ಯ ನಡೀತಾವೆ. ಇನ್ನು ಬರೋದಂದ್ರೆ ಮಷಿನ್ ಇರ್ಬೋದು, ಅದರಲ್ಲಿ ಅರವತ್ತೈದು ಪರ್ಸೆಂಟ್ ಅನುದಾನ. ಅದೇ ಪ್ರಕಾರ ಆ, ಉಜ್ವಲ್ ಗ್ಯಾಸ್ ಯೋಜನೆ, ಅದು ಕೂಡ ಕೇಂದ್ರ ಸರ್ಕಾರ. ಈ ಪ್ರಕಾರ ಸಾಕಷ್ಟು ಇಂಡಿಯಾ ಇರ್ಬೋದು.